ತಿರುಗ್ಸು ಇದು ಹಿಂಗೆ ಹಿಂಗೆ. ತಿರುಗ್ಸು ಹಿಂಗೆ. ಇಲ್ಲೋಡು ಅನಂತ್ ಸೂರ್ಯ, ಇಲ್ಲೋಡು ಹಿಂಗನ್. ಹಾಂ.
ನಮ್ಮ ಗುಂಡ ಚಕ್ರ ತಿರುಗ್ಸೋದು, ಹಾರನ್ ಮಾಡೋದು. ನಮ್ಮ ಪುಷಜ್ಜಿ ವಿಡಿಯೋ ಮಾಡ್ತಾ ಇರೋದು ನೋಡ್ಬೋದು. ಸ್ಟೇರಿಂಗ್ ತಿರುಗಿಸ್ತಾನೆ, ಹಾರನ್ ಮಾಡ್ತಾನೆ. ನಮ್ಮ ಗುಂಡ ವೈಪರ್ ಆನ್ ಮಾಡ್ತಾನೆ. ಇಬ್ಬರು ಮಧ್ಯಾಹ್ನ ಟೈಮಲ್ಲಿ ಮೋರ್ ಹತ್ರ ಹೋಗ್ತಾರೆ ಶಾಪಿಂಗ್ ಮಾಡೋಕ್ಕೆ, ಶಾಪಿಂಗ್ ಮಾಲ್ಗೆ. ಮನೆಗೆ ದಿನಸಿ ಐಟಮ್ಮು ಅದು ಇದು ಎಲ್ಲ ತೊಗೊಂಬರೋಕ್ಕೆ ಹೋಗ್ತಾರೆ. ಮತ್ತು ತಾತ ಮೋರ್ ಒಳಗಡೆ ಹೋಗೈತೆ ಅನಿಸುತ್ತೆ, ಅದಕ್ಕೆ ಇವರಿಬ್ಬರು ಇಲ್ಲಿ ಕುತ್ಕೊಂಡಿದ್ದಾರೆ. ಇವನು ಸುಮ್ಮನೆ ಕುತ್ಕೊಂಡಲ್ಲ, ತರಲೆ ಮಾಡ್ತಾ ಇರ್ತಾನೆ. ಅದಕ್ಕೆ ಪುಷಜ್ಜಿ ಅವನ ಪಕ್ಕದಲ್ಲೇ ಕುತ್ಕೊಂಡು ಅವನಿಗೆ ವಾಚ್ ಮಾಡ್ತಾ ಇರುತ್ತೆ. ಭಯಂಕರ ತೀಡ್ಕೆ ನಮ್ಮ ಗುಂಡ.
ಇಲ್ಲೋಡು.
ನೋಡಿ, ಕಿಟಕಿ ಹಾರಕ್ಕೆ ಹೋಗ್ತಾವನೆ.
ಓಯ್ ಅನಂತ್ ಸೂರ್ಯ, ಅನಂತ್ ಸೂರ್ಯ, ನೋಡಿಲ್ಲಿ ಅಜ್ಜಿ ನೋಡು.
ನಮ್ಮ ಯೂಟ್ಯೂಬ್ ಸ್ಟಾರ್ಟಾಗಿ 3 ಇಯರ್ಸ್ ಆಯಿತು. ವ್ಲಾಗ್ ಮಾಡ್ತಾನೇ ಇದ್ದೀವಿ, ವೀಡಿಯೋಸ್ ಹಾಕ್ತಾನೇ ಇದ್ದೀವಿ, ಲೈಕು ಸಬ್ಸ್ಕ್ರೈಬು ಬರ್ತಾನೇ ಇದ್ದಾವೆ. ನಮ್ಮ ಗುಂಡನ್ನ ಎಲ್ಲರೂ ಮಾತಾಡಿಸ್ತಾರೆ, ಎಲ್ಲರೂ ಹೋದ ಕಡೆ ಬಂದ ಕಡೆ ಎಲ್ಲ ಗುರ್ತಿಡಿತಾರೆ, ನೀವು ಯೂಟ್ಯೂಬ್ನವರಲ್ವಾ ಅಂತಾರೆ.
ಮೂತಿ ಹೆಂಗಿರೋದು? ಅತ್ತಿ ತಾತನ ಮೂತಿ ಹೆಂಗಿರೋದ? ಹಂಗ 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 ಹಂಗ. ನಿಮ್ಮ ಅಮ್ಮಂದು ಹೆಂಗೈತೆ? ಇಂಚರಮ್ಮಂದು ಹೆಂಗೈತೆ ಮೂತಿ? ಇಂಚರಮ್ಮನ ಮೂತಿ ತೋರಿಸು. ಇಲ್ಲ ನೋಡು, ಅಮ್ಮನ ಮೂತಿ ತೋರಿಸು. ಅಮ್ಮಂದು, ಅಮ್ಮನ ಮೂತಿ, ಅಮ್ಮನ ಮೂತಿ. ಅರ್ಸಿ ತಾತನ ಮೂತಿ ಹೆಂಗಿರೋದ? ಹಂಗ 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 ಹಂಗ. ಅಮ್ಮನ ಮೂತಿ ಹೆಂಗೈತೆ? ಇಂಚರಮ್ಮನ ಮೂತಿ, ಅಮ್ಮನ ಮೂತಿ ಹೆಂಗಿರೋದು? ಬಾಯಿಲ್ಲ. ನಿಮ್ಮ ಅಪ್ಪಂದು ಹೆಂಗಿರೋದು ಮೂತಿ? ನಿಮ್ಮ ಅಪ್ಪಂದು ಹೆಂಗಿರೋದು ಮೂತಿ? ಇಲ್ಲಿ ತೋರ್ಸು. ಆನಂದ್ ಸೂರ್ಯ ತಿಂಡಿ ತಿಂದ್ಬಿಟ್ಟು ದೋಸೆ ಮಾಡಿದ್ವಿ. ದೋಸೆ ತಿಂದ್ಬಿಟ್ಟು ಓಡಾಡ್ತಾ ಐತೆ ಆನಂದ್ ಸೂರ್ಯ, ಓಡಾಡ್ತಾ ಐತೆ ಆನಂದ್ ಸೂರ್ಯ, ಓಡಾಡ್ತಾ ಐತೆ, ಓಡಾಡ್ತಾ ಐತೆ ಆನಂದ್ ಸೂರ್ಯ. ಏಯ್ ನೋಡಿಲ್ಲಿ, ನೋಡಿಲ್ಲಿ ಆನಂದ್ ಸೂರ್ಯ. ಓಯ್ ಆನಂದ್ ಸೂರ್ಯ ಓಡಾಡ್ಕೊಂಡು ತಿಂಡಿ ತಿಂದ್ಬಿಟ್ಟು ಓಡಾಡ್ತೈತೆ ಹಾಲು ಕುಡ್ದು. ಹೆಂಗೆ ಆರ್ಸಿ ತಾತನ ಮೂತಿ ಹೆಂಗಿರೋದು? ಆರ್ಸಿ ತಾತನ ಮೂತಿ ಹೆಂಗಿರೋದು? ಇಲ್ಲ ಇಲ್ಲ, ಹಂಗ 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 ಹಂಗ. ಪುಸಜ್ಜಿ ಮೂತಿ ಹೆಂಗಿರೋದು? ಪುಸಜ್ಜಿದು, ಪುಸಜ್ಜಿ ಮೂತಿ ತೋರಿಸು. ಪುಸಜ್ಜಿದು. ಆಟ ಆಡ್ಕೊಂಡು ಕುತ್ಕೊಂಡೈತಿ. ಸೈಕಲ್ ಹಿಡ್ಕೊಂಡು ತಿಂಡಿ ತಿಂದ್ಬಿಡ್ತು, ಹಾಲು ಕುಡಿದ್ಬಿಡ್ತು ಗುಂಡು. ಆಟ ಆಡ್ಕೊಂಡು ಕುಂತೈತೆ. ಆಟ ಆಡ್ಕೊಂಡು ಚಕ್ರ ತಿರುಗಿಸ್ಕೊಂಡು ಕುತ್ಕೊಂಡ್ಬಿಡ್ತೈತೆ. ಬಾ ಇಲ್ಲಿ, ಬಾ ಇಲ್ಲಿ, ಈ ಕಡೆ ತಕ್ಕೊಡ್ತೀನಿ ಬಾ ಇಲ್ಲಿ, ಈ ಕಡೆ ಬಾ ಬಾ. ಹ್ಞೂ, ಹಾಂ, ಸರಿಕೆ. ಹ್ಞೂ ಹ್ಞೂ ಹ್ಞೂ. ಆ ಆ ಚಕ್ರ ವೀಲ್ ತಿರುಗ್ಸೋದೇ ಒಂದು ಆಟ, ಚಕ್ರ ತಿರುಗ್ಸೋದೇ ಒಂದು ಆಟ ದಿನಾನ. ಆನಂದ್ ಸೂರ್ಯ ದೋಸೆ ತಿಂದ್ಬಿಟ್ಟು ಹಾಲು ಕುಡಿದ್ಬಿಟ್ಟು ಬೆಳಗ್ಗೆ ಎದ್ದು ಆಟ ಆಡ್ಕೊಂಡು ಕುಂತೈತೆ ರೂಮ್ನಾಗೆ. ಅವ್ರ ಅಮ್ಮ ದೋಸೆ ಮಾಡ್ತಾ ಐತೆ, ಗುಂಡಾರಮ್ಮ. ಅಜ್ಜಿ ಆಟ ಆಡಿಸ್ಕೊಂಡು ಕುಂತೈತಿ ಇವತ್ತು. ಪುಸಜ್ಜಿ ವೀಲ್ ತಿರ್ಗಿಸ್ಕೊಂಡು ಆಟ ಆಡ್ಕೊಂಡು ಗುಂಡ ಆಟ ಆಡ್ತಿರ್ತಾನೆ. ಗುಂಡ ಹೆಂಗಿರೋದು? ಆರ್ಸಿ ತಾತನ ಮೂತಿ ಹೆಂಗಿರೋದು? ಆರ್ಸಿ ತಾತನ ಮೂತಿ, ಸಿದ್ದಜ್ಜನ ಮೂತಿ ಹೆಂಗಿರೋದು? ಸಿದ್ದಜ್ಜನ ಮೂತಿ ಇಲ್ಲ ನೋಡು, ನೋಡಿಲ್ಲಿ ಸಿದ್ದಜ್ಜನ ಮೂತಿ ಹೆಂಗಿರೋದು ತೋರ್ಸು ಇಲ್ಲಿ. ಏ ಅನಂತ್ ಸೂರ್ಯ, ಏಯ್, ಅದ್ ಸಿದ್ದಜ್ಜನ ಮೂತಿ ಇರೋದು ಹೆಂಗೆ? ಸಿದ್ದಜ್ಜನ ಮೂತಿ. ನಮ್ಮ ಅನಂತ್ ಸೂರ್ಯ ದೋಸೆ ತಿಂದ್ಬಿಡ್ತು, ಹಾಲು ಕುಡಿದ್ಬಿಡ್ತು. ರೂಮಲ್ಲಿ ಇಬ್ಬರು ಕುತ್ಕೊಂಡ್ಬಿಟ್ಟಿದೀವಿ ಇವತ್ತು ಬೋಲ್ಟ್ ಹಾಕ್ಕೊಂಡು. ಆಚೆ ಕಡೆ ಹೊಲ್ಟೋಗ್ತೈತೆ, ಬೀದಿಗೆ ಹೊಲ್ಟೋಗ್ತೈತೆ ಅಂತ ಅಜ್ಜಿ ರೂಮಲ್ಲಿ ಕುಂಡ್ರಿಸ್ಕೊಂಡು ಆಟದ ಸಾಮಾನೆಲ್ಲ ಕುಟ್ಕೊಂಡು ಆನಂದ್ ಸೂರ್ಯನ ಹಿಡ್ಕೊಂಡು ಕುಂತೈತೆ ಅಜ್ಜಿ. ಆನಂದ್ ಸೂರ್ಯನ, ಆನಂದ್ ಸೂರ್ಯ ಇವಾಗ ಹಿಡಿಯೋಕೆ ಆಗಲ್ಲ, ಓಡೋಗ್ತಿರ್ತೈತೆ ಆನಂದ್ ಸೂರ್ಯ. ಅಜ್ಜಿ ತಾತನ ಮೂತಿ ಹೆಂಗಿರೋದು? ಆರ್ಸಿ ತಾತನ ಮೂತಿ ಹಂಗ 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 ಹಂಗ. ಅಮ್ಮನ ಮೂತಿ ಹೆಂಗಿರೋದು? ಅಮ್ಮಂದು, ಅಮ್ಮಂದು, ಇಂಚರಮ್ಮಂದು, ಅಮ್ಮನ್ ತೋರ್ಸು, ಇಂಚರಮ್ಮನ್ ತೋರ್ಸು. ಹಂಗ ಹಂಗ ಹಂಗ. ಪುಸಜ್ಜಿ ಮೂತಿ ಹೆಂಗೈತೆ? ಪುಸಜ್ಜಿದು, ಪುಸಜ್ಜಿ ಮೂತಿ ಹೆಂಗಿರೋದು? ಪುಸಜ್ಜಿ ಮೂತಿ ಹೆಂಗೈತೆ? ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ಆನಂದ್ ಸೂರ್ಯಂದು, ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ತೋರ್ಸು ತೋರ್ಸು. ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ತೋರ್ಸು ತೋರ್ಸು. ಹಂಗ ಆನಂದ್ ಸೂರ್ಯನ ಮೂತಿ ಇರೋದು. ಆಹಾ ಹಾ, ಎಲ್ಲಾರ ಮೂತಿ ತೋರಿಸ್ತೀಯಪ್ಪ. ಆಹಾ ಆಹಾ ಹಾ, ಆಹಾ ಹಾ. ತೆಗಿ ತೆಗಿ, ಓಲೆ ಯಾಕೆ ಕೀಳ್ತೀಯ? ಓಲೆ ಎಲ್ಲ ಕಿತ್ತಾಕ್ಬಿಡ. ತೆಗಿ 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 ತೆಗಿ.
ಆನಂದ್ ಸೂರ್ಯನ ಮೂತಿ ಹೆಂಗೆ, ಸಾವಿತ್ರಜ್ಜಿ ಮೂತಿ ಹೆಂಗಿರೋದು? ಹಂಗ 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 ಹಂಗ. ನಿಮ್ಮ ಚಿಕ್ಕಪ್ಪನ ಮೂತಿ ಹೆಂಗಿರೋದು? ಎಂಜರಪ್ಪಂದು, ಎಂಜರ್ ಗೌಡಂದು ಹೆಂಗೆ ಇರೋದು ಮೂತಿ? ಹಂಗ ಹಂಗ ಹಂಗ. ನಿಮ್ಮ ಅಪ್ಪಂದು ಹೆಂಗೈತೆ? ರಂಜಿತಂದು ಹಂಗೆ ಹಂಗೆ ಹಂಗೆ. ರಂಜಿತನ ಮೂತಿ ಹಂಗ ಇರೋದು ರಂಜಿತಂದು. ರಂಜಿ ಮೂತಿ ಹೆಂಗಿರೋದು? ರಂಜಿ ಮೂತಿ ಯಾಕೆ ಯಾಕೆ ಅಳ್ತೀಯ? ಯಾಕೆ ಅಳೋದು? ಇದ್ಕಿದ್ದಂಗೆ ಅಳ್ತೀಯ. ಈ ಇಷ್ಟ ತಕ್ಕ ನಗ್ತಿದ್ದೆ, ಮೂತಿ ಹೆಂಗೈತೆ ಅಂತ ತೋರಿಸ್ತಿದ್ದೆ, ಈಗ ಅಲ್ಲಿ ಹೇಳ್ತೀಯ. ಬಿಡ್ಬೇಕು ನಿನ್ನ ರೋಡಿಗೆ, ಬೀದಿಗೆ ಬಿಟ್ಟರೆ ಪುಸ್ಸಜ್ಜಿ ಒಳ್ಳೇದು. ಬೀದಿಗೆ ಬಿಟ್ಟರೆ, ಬೀದಿಗೆ ಬಿಡಬೇಕು. ಬಾಯ್ಲಿ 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 ಬಾಯ್ಲಿ. ಆನಂದ್ ಸೂರ್ಯ ಗೊಂಬೆ ಎಲ್ಲ ತಗೊಂಡು ಆಟ ಆಡ್ತಾ ಕುಂತೈತಿ. ಆನಂದ್ ಸೂರ್ಯ ರೂಮಲ್ಲಿ ಕೂಡಾಕ್ಬಿಟ್ಟಿದ್ದೀವಿ, ಬೀದಿಗೆ ಹೊಲ್ಟೋಗ್ತೈತಿ ಅಂತ. ಎಲ್ಲಾರ್ದು ಮೂತಿ ತೋರಿಸ್ಕೊಂಡು, ಆ ತಾತನ ಮೂತಿ, ಅಜ್ಜಿ ಮೂತಿ, ಅಮ್ಮನ ಮೂತಿ, ಚಿಕ್ಕಪ್ಪನ ಮೂತಿ, ಸಾವಿತ್ರಜ್ಜಿ ಮೂತಿ, ಸಿದ್ದಜ್ಜನ ಮೂತಿ. ಅಮ್ಮಮ್ಮಮ್ಮಮ್ಮ ಹೆಂಗೆ ತೋರಿಸ್ತೈತಪ್ಪ ಮೂತಿನ. ಮೂತಿ ಒಂದು ಚೆನ್ನಾಗಿ ತೋರಿಸ್ತೈತಪ್ಪ. ನಿಮ್ಮ ಅಪ್ಪಂದು ಹೆಂಗಿರೋದು? ರಂಜಿತಂದು, ರಂಜಿದ್ ಹೆಂಗಿರೋದು ಮೂತಿ? ಎಲ್ಲಿ ತೋರ್ಸು ತೋರ್ಸು ಮೂತಿ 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 ತೋರ್ಸು ಮೂತಿನ. ಎಲ್ಲಿ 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 ನೋಡಿಲ್ಲಿ, ಮೂತಿ ತೋರ್ಸು ಮೂತಿನ. ಹೆಂಗಿರೋದು? ಹೆಂಗೆ ಮೂತಿ ಇರೋದು ನಿಮ್ಮ ಅಪ್ಪಂದು? ತೋರ್ಸು. ಎಲ್ಲಾರ ಮೂತಿ ತೋರಿಸ್ಕೊಂಡು ಆಟ ಆಡ್ಕೊಂಡು ರೂಮ್ನಾಗೆ ಲಾಕ್ ಮಾಡ್ಕೊಂಡು ಕುಂತಿದ್ದೀವಿ. ವಿಡಿಯೋ ಮಾಡ್ಕೊಂಡು, ಶಾರ್ಟ್ ವಿಡಿಯೋ ಮಾಡ್ಕೊಂಡು, ದೊಡ್ಡ ವಿಡಿಯೋ ಮಾಡ್ಕೊಂಡು, ಇನ್ನೇನು ಕೆಲಸ ಇಲ್ಲ, ವಿಡಿಯೋ ಮಾಡೋದೇ ಕೆಲಸ. ನಮ್ಮ ಆನಂದ್ ಸೂರ್ಯ ಆಟ ಆಡ್ಕೊಂಡು ಇವಾಗ ಮಲಿಕೊಳ್ಳೋ ಟೈಮು. ಆಗಲೇ 11:30 ಆಯಿತು. ಇವಾಗ ಮಲಿಕೋಬೇಕು. ಸುಮ್ಮನೆ ತರಲೆ ಮಾಡ್ಕೊಂಡು ಓಡಾಡ್ತೈತೆ. ಮನ್ಸಜ್ಜಿ ಮನ್ಸಜ್ಜಿ ಅಂತ ಹಿಂದೆ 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 ಓಡಾಡ್ತಿರ್ತೈತೆ. ಈಗ ತೊಟ್ಲಿಕ್ಕೆ ಹಾಕಿ ತೂಗ್ಬಿಟ್ರೆ ಸುಮ್ಮನೆ ಮನೆಕಂಡು ಒಂದು 2 ಅವರ್ ನಿದ್ದೆ ಮಾಡ್ತೈತೆ ಆನಂದ್ ಸೂರ್ಯ. ಆನಂದ್ ಸೂರ್ಯ ಐತೆ ನಮ್ದು ಆನಂದ್ ಸೂರ್ಯ, ಅದು ತರಲೆ ಮಾಡ್ತೈತಿ ಆನಂದ್ ಸೂರ್ಯ. ಬೆಳ್ಳಿ ಕಳದ್ ಬೇವಿನೆಣ್ಣೆ ಎಲ್ಲ ಸವರ್ತೀವಿ, ಆದರೂ ಇಟ್ಕೊಂತೈತೆ ಬೆಳ್ಳ. ಬೆಳ್ಳಿ ಇಟ್ಕೊಳ್ಳೋದು ತಪ್ಸೋಣ ಅಂತ ನಾವು ಟ್ರೈ ಮಾಡ್ತಾ ಇದ್ದೀವಿ. ಏನು ಮಾಡಿದರೂ ಬಿಡಂಗಿಲ್ಲ. ಬೇವಿನೆಣ್ಣೆ ಹಚ್ಚಿದ್ರು ಇಟ್ಕೊಂತೈತೆ ಬೆಳ್ಳ. ನೋಡಿದೆ ನೋಡಿದೆ ನೋಡಿದೆ. ಓಡಾಡೋದು ಕಲ್ತ್ಕೊಂಬಿಟ್ಟೈತೆ, ಮನೆ ತುಂಬ ಓಡಾಡ್ಕೊಂಡು ಹೋಗ್ತೈತೆ. ತೀಟ್ಕೆ ಸುಬ್ಬ, ತೀಟ್ಕೆ ಸುಬ್ಬ.
ಬಿಸಿ ಸುಡ್ತೈತೆ ಹಂಗೆ, ಮೈಯೆಲ್ಲ ಕಡಿತೈತೆ ಸುಡೋದು ತಿಂದು.
ಆನಂದ್ ಸೂರ್ಯ ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ಅಜ್ಜಿ ನೋಡು. ಆನಂದ್ ಸೂರ್ಯ, ಓಯ್.
ಆನಂದ್ ಸೂರ್ಯ, ಏಯ್ ಆನಂದ್ ಸೂರ್ಯ, ದೋಸೆ ತಿಂದು ಹಾಲು ಕುಡಿದು ಮಲ್ಕೊಂಡೈತೆ. ಅಳ್ತಾ ಇತ್ತು, ಮಲಗಿಸಿದೀವಿ, ಮಲ್ಕೊಂಡೈತೆ. ನಮ್ಮ ಆನಂದ್ ಸೂರ್ಯ ಮನಿಕೊಂಡೈತೆ. ಏಯ್ ಆನಂದ್ ಸೂರ್ಯ, ಬೆಳ್ಳಿಕ್ಕಂಡು ಬೆಳ್ಳಿಕ್ಕಂಡು ಮನಿಕೊಂಡೈತೆ. ಎದ್ದು ಬೀಳುತ್ತೆ ಅಂತಂದು ವೈರ್ ಕಟ್ಟೈತೆ ಅವ್ರ ತಾತ. ಎದ್ರೆ ಅಲ್ಲೇ ಇರ್ತೈತೆ. ಆಮೇಲೆ ವೈರ್ ಬಿಚ್ಚಿ ಎತ್ಕೊಂತೀವಿ ತೊಟ್ಲಿಗೆ. ಬೆಳ್ಳಿಕ್ಕಂಡು ನಮ್ಮ ಆನಂದ್ ಸೂರ್ಯ ಹಾಲು ಕುಡಿದ್ಬಿಟ್ಟು ಈಗ ದೋಸೆ ತಿಂದ್ಬಿಟ್ಟು ಮಲಿಕೊಂಡೈತಿ. ಕಳ್ಳ ಮಗಂದು ಆನಂದ್ ಸೂರ್ಯ.